ನಮಸ್ತೆ. ನಾವು ಸಾಧಾರಣ ಯಾವುದಾದ್ರೂ ಜಮೀನಿಗೆ ಹೋಗಿ ಕೆಲಸ ಶುರು ಮಾಡ್ಬೇಕಾದ್ರೆ ಏನು ಮಾಡ್ತೀವಿ ಅಂದರೆ, ಮೊದಲು ಈ ರೀತಿ ಲೈನ್ಗಳು ಮಾಡ್ಕೊಳ್ತೀವಿ. ಆ ಲೈನ್ಗಳು ಹೇಗಿರುತ್ತೆ ಅಂದರೆ 6-6 ಅಡಿಗೆ ಒಂದೊಂದು ಲೈನ್ ಇರ್ತದೆ. ಆ 6-6 ಅಡಿ ಲೈನಿಗೆ ಬಂದು ಮಾಡಿದಾಗ ಒಂದು ಲೈನಲ್ಲಿ ಅಗಸೆ, ಒಂದು ಲೈನಲ್ಲಿ ಗ್ಲಿಸಿಡಿಯಾ, ಒಂದು ಲೈನಲ್ಲಿ ನುಗ್ಗೆ ಹೀಗೆ ಬರ್ತದೆ. ಪುನಃ ಅಗಸೆ, ಗ್ಲಿಸಿಡಿಯಾ, ನುಗ್ಗೆ. ನೀವು ಇದು ನೋಡಿರ್ಬೋದು. ಈಗ ಈ ಥರ ಲೈನ್ಗಳಲ್ಲಿ ಏನಾಗ್ತದೆ, ನಿಮಗೆ ಈ ಜಾಗ ಖಾಲಿ ಇರ್ತದೆ ಯಾವಾಗ. ಈ ಒಂದೊಂದು ಲೈನಲ್ಲಿ ಅಗಸೆ, ಒಂದು ಲೈನಲ್ಲಿ ಗ್ಲಿಸಿಡಿಯಾ, ಒಂದು ಲೈನಲ್ಲಿ ನುಗ್ಗೆ ಬಂದಾಗ ಈ ಜಾಗದಲ್ಲಿ ನಮಗೆ ಖಾಲಿ ಇರ್ತದೆ. ನಾವು ಬಾರ್ಡ್ರಲ್ಲಿ ಜಟ್ರೋಪ, 4 ಅಡಿ ಒಳಗಡೆ SBM, SBM ಅಂದರೆ ಸಿಲ್ವರು, ತುರ್ಬೇವು, ಮಹಾಗನಿ, ಆಮೇಲೆ 15 ಅಡಿ ಒಳಗಡೆ ತೆಂಗು. ಈಗ ನಮಗೆ ತೆಂಗು ಕರೆಂಟ್ ಕಂಬ ಏನಾದರೂ ಸಮಸ್ಯೆ ಇದೆ ಅಂದಾಗ ನಾವೇನು ಮಾಡ್ತೀವಿ, ಒಂದು 20 ಅಡಿ ಒಳಗಡೆ ಅದನ್ನ ಹಾಕ್ಕೊಳ್ತೇವೆ. ಈ ರೀತಿ ಇದನ್ನು ಮಾಡ್ಕೊಂಡಾದ್ಮೇಲೆ ಅಲ್ಲಿ ಉಳಿದಿದ್ದ ಜಾಗದಲ್ಲಿ 48 48 ಒಂದೊಂದು ಫ್ರೂಟ್ ಮಾಡಲ್ ಮಾಡಲಿಕ್ಕೆ ಇದು ತುಂಬ ಅನುಕೂಲ ಆಗ್ತದೆ. ಮತ್ತು ಈ ಮಧ್ಯದ ಜಾಗದಲ್ಲಿ ನೀವು ಬೇರೆ ಏನಾದರೂ ಒಂದು 2 ತಿಂಗಳು 3 ತಿಂಗಳವರೆಗೆ ಬೇರೆ ಏನಾದರೂ ಬೆಳೆಯನ್ನು ಬೆಳ್ಕೊಳ್ಬೋದು. ಮತ್ತು ಇಲ್ಲಿ ನೀವು ಕಳೆಯನ್ನು ಇಲ್ಲಿ ನಿಯಂತ್ರಣ ಮಾಡ್ಕೊಳ್ಬೋದು. ಮತ್ತು ಇದು ಯಾವಾಗಲೂ ನಿಮಗೆ ಇಲ್ಲಿ 6 ಅಡಿ ಜಾಗ ಯಾವಾಗಲೂ ಖಾಲಿ ಇರ್ತದೆ. ಆ ಖಾಲಿ ಇರೋ ಜಾಗವನ್ನು ನೀವು ತಿರುಗಾಡೋಕ್ಕೆ ಅಂತ ಬಿಟ್ಕೊಂಡು ಇಲ್ಲಿ ಅಗಸೆ, ಗ್ರಿಸಿಡಿಯಾ, ನುಗ್ಗೆ, ಅಲ್ಲಿ ಹಣ್ಣಿನ ಗಿಡಗಳೆಲ್ಲ ಈ ರೀತಿ ಬರ್ತದೆ. ಇಲ್ಲಿ 48 48 ಮಾಡೋದು ಈ ಥರ ಬರ್ತದೆ. ನಮಸ್ತೆ. ನಮಸ್ತೆ. ನಮ್ಮ ರೈತರಿಗೆಲ್ಲ ಸರ್ಕಾರ ಉಚಿತವಾಗಿ ಕರೆಂಟ್ ಕೊಡ್ತಾ ಇರೋದೆಲ್ಲ ನಿಮ್ಗೆ ಗೊತ್ತಿದೆ. ಅದಕ್ಕೆಲ್ಲ ಬೋರ್ ತಗೊಂಡು RR number ಅಂತ ಒಂದು ಕೊಡೋರು. ಅವಾಗ ಒಂದು 15,000 ರಿಂದ 20,000 ರೂಪಾಯಿ ಖರ್ಚು ಮಾಡಿಬಿಟ್ರೆ ನಿಮಗೆ RR number ಬರೋದು. ಇದನ್ನು ಸಮೇತ ರೈತರು ಕೆಲವೊಮ್ಮೆ ಅಂದರೆ ಇದ್ದವರು ಸಮೇತ ಬೇರೆ ಯಾರೋ ಒಬ್ಬರು ಹಾಕಿರೋ ಟ್ರಾನ್ಸ್ಫಾರ್ಮರ್ಗೆ 3 ಮಿಷಿನ್ ಓಡೋ ಜಾಗದಲ್ಲಿ, 4 ಮಿಷಿನ್ ಓಡೋ ಜಾಗದಲ್ಲಿ 25-30 ಮಿಷಿನ್ಗಳನ್ನ ಓಡಿಸ್ಕೊಂಡು ಆ ದುಡ್ಡು ಕಟ್ಟಿದವ್ರಿಗೂ ಕರೆಂಟ್ ಇಲ್ದಂಗೆ ತೊಂದರೆ ಕೊಟ್ಟು RR number ಮಾಡ್ಕೊಂಡವ್ರಿಗಿಂತನೂ ಈ RR number ಇಲ್ದೇ ಮೋಟ್ರ್ ಓಡಿಸಿದ್ರು ನೋಡಿ, ಅವರೇ ಕಿಂಗ್ಗಳಾಗಿದ್ದರು. ಅವ್ರ ಮಾತುಗಳು, ಅವ್ರ ದರ್ಪುಗಳನ್ನ ಕೇಳಿದ್ರೆ ಆಶ್ಚರ್ಯ ಆಗ್ತದೆ. ಹಳ್ಳಿಗಳಲ್ಲಿ ಅದೇ ನಡೀತಾ ಇರೋದು ಇವಾಗ. ಒಂದು ಟ್ರಾನ್ಸ್ಫಾರಮ್ನಲ್ಲಿ 3-4 ಮೋಟ್ರ್ಗಳನ್ನ ಓಡಿಸ್ಬೋದು ಒಂದು 5-5 HP. ಅದೇ ಅಲ್ಲಿ 15-20 ಹಾಕ್ಕೊಂಡು RR ನಂಬರ್ನೂ ಕಟ್ಕೊಳ್ದೇನೆ ಆ ಟ್ರಾನ್ಸ್ಫಾರಮ್ ಏನಾದರೂ ರಿಪೇರಿಗೆ ಬಂದಾಗ ಅಲ್ಲಿಗೆ ಎಲ್ಲರೂ ಶೇರ್ ಹಾಕೊಳ್ಳೋಂಥ ಇಂಥಲ್ಲಿ ಕಿರಿಕ್ ಮಾಡಿಕೊಂಡು ಈ ಥರ ಎಲ್ಲ ಮಾಡಿಕೊಂಡು ದರ್ಪ ಮಾಡ್ತಾಯಿದ್ರು ನೋಡಿ. ಅವ್ರಿಗೆ ಇವಾಗ ಒಂದು ಒಳ್ಳೆ ಬುದ್ಧಿ ಏನು ಬಂದಿದೆ ಅಂದರೆ, ಈಗ ಸರ್ಕಾರ ಯಾರಿಗೂ ಹೊಸದಾಗಿ RR number ಕೊಡ್ತಾ ಇಲ್ಲ. ಇವತ್ತು ನೀವು 5 ಲಕ್ಷ ರೂಪಾಯಿ ಖರ್ಚು ಮಾಡ್ತೀನಿ ಅಂತ ಹೇಳಿದ್ರು RR number ಸಿಗ್ತಾ ಇಲ್ಲ. ಅದೇ ಕಾರಣಗಳು ಬೇರೆ ಬೇರೆ ಇದೆ. ನಾನು ಒಂದೇ ಮೊದಲಿಂದ ಹೇಳ್ತಾ ಇದ್ದೀನಿ, ನೀವು ಯಾರನ್ನು ನಂಬ್ಕೊಂಡು ಕೂತ್ಕೊಳ್ಬೇಡಿ, ಯಾವ ಸರ್ಕಾರ ನಂಬ್ಕೊಂಡು ಕೂತ್ಕೊಳ್ಬೇಡಿ. ನೀವು ಸರ್ಕಾರಗಳೆಲ್ಲ ಏನಪ್ಪ ಅಂದರೆ ಬೇರೆ ಬೇರೆ ಹೆಸರುಗಳಷ್ಟೇ. ನಾರಾಯಣ ರೆಡ್ಡಿ ಅವರು ಹೇಳ್ದಂಗೆ ಕೋಳಿ ಎಲ್ಲ ಒಂದೇ, ಪುಂಜ ಬೇರೆ ಬೇರೆ ಅಷ್ಟೇ, ಅಂದರೆ ಪಕ್ಷದ ಚಿಹ್ನೆಗಳು ಬೇರೆ ಬೇರೆ ಅಷ್ಟೇ. ಅವ್ರ ಬುದ್ಧಿ ಗುಣ ಎಲ್ಲ ಒಂದೇ. ಈಗ ನೋಡಿ, ಈಗ ಟ್ರಾನ್ಸ್ಫಾರಮ್ ಮಾಡ್ಕೊಳ್ಳೇಬೇಕು ನೀವು ಅಂತ ಹೇಳಿದ್ರೆ ಇವಾಗ ಒಂದು 6ರಿಂದ 7 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಒಬ್ಬರು ಇವಾಗ ರೈತ ಒಂದು ಬೋರ್ವೆಲ್ ತೆಗೆದು ತನ್ನ ಜಮೀನಿಗೆ ಒಬ್ಬ ಟ್ರಾನ್ಸ್ಫಾರಮ್ ಹಾಕೊಳ್ತೀನಿ ಅಂತಂದರೆ 6ರಿಂದ 7 ಲಕ್ಷ ಖರ್ಚಾಗ್ತಾ ಇದೆ. ಅದೂ ಹೇಗೆ ಬೇಗ ಆಗ್ತಾ ಇಲ್ಲ, ಅದು ಲೇಟೆ.
ಅಂಥ ಸಮಯದಲ್ಲಿ ಅವ್ರು ಏನು ಮಾಡ್ತಾರೆ, ಟ್ರಾನ್ಸ್ಫಾರ್ಮನ್ನು ಜಮೀನು ಒಳಗಡೆ ಸಾಧಾರಣ ಎಲ್ಲ ಇಟ್ಕೊಳ್ತಾರೆ. ಈ ಜಮೀನಲ್ಲೂ ಕೂಡ ಅಷ್ಟೇ, ಟ್ರಾನ್ಸ್ಫಾರ್ಮರ್ ಇಲ್ಲಿ ಒಳಗಿದೆ. ನಮ್ಮ ರೈತರಿಗೆ ಒಂದು ದೊಡ್ಡ ಗುಣ ಏನಿದೆ ಅಂತಂದರೆ, ತೆಂಗಿನ ಗಿಡ ನೆಡಬೇಕಾದ್ರೆ ಯಾರಾದರೂ ಅವರು ಬಾರ್ಡ್ರಲ್ಲಿ ತಗೊಂಡೋಗಿ ಅವ್ರು ನಡ್ತಾರೆ, ಅವರು ಆ ಕಡೆಯಿಂದ ಬಾರ್ಡ್ರಲ್ಲಿ ನಡ್ತಾರೆ. ನಮ್ಮ ನಿಯಮದಲ್ಲಿ ನಾವು ಮಾಡ್ತಾ ಇರೋದು ಇದುವರೆಗೂ ಏನಪ್ಪ ಅಂದರೆ, ಬೇಲಿಯಿಂದ 15 ಒಳಗಡೆ ತೆಂಗಿನ ಗಿಡ ನಾವು ಹಾಕೊಂಡ್ರೆ, ಅವನು 15 ಗಿಡದ ಒಳಗಡೆ ಹಾಕೊಂಡಾಗ ಏನಾಗ್ತದೆ, ಅವನಿಗೂ ಅದು ಅನುಕೂಲ ಆಗ್ತದೆ. ಈಗ ನಾವು ಬೇಲಿಗೆ ಹಾಕೋದು, ಅವನು ಬೇಲಿಗೆ ಹಾಕೋದು ಅಂದರೆ ಇಬ್ಬರೂ ಬೇಲಿಗೆ ಹಾಕಿದ್ರೆ ಎರಡರಲ್ಲೂ ಫಸಲು ಬರಲ್ಲ. ಇಲ್ಲಿ ನಮಗೆ ಕರೆಂಟ್ ಕಂಬ ಬೇಲಿ ಪಕ್ಕದಲ್ಲೇ ಇರೋದ್ರಿಂದ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಬೇಲಿ ಪಕ್ಕದಲ್ಲಿ ಕರೆಂಟ್ ಕಂಬ ಇದ್ದರೆ ನಿಮ್ಮ ಜಮೀನಿಂದ ಆ ಕರೆಂಟ್ ಕಂಬದಿಂದ 20 ಅಡಿ ದೂರದಲ್ಲಿ ತೆಂಗಿನ ಗಿಡ ಹಾಕಬೇಕು, ದೊಡ್ಡ ಮರಗಳನ್ನ ಹಾಕಬೇಕು. ಅದ್ರ ಕೆಳಗಡೆ ನೀವು ಹೊಂಗೆ, ಸಣ್ಣ ಪುಟ್ಟ ಯಾವ್ದಾದ್ರು ಗಿಡಗಳನ್ನ ಹಾಕ್ಬೋದು. SBM ಸಮೇತ ಹಾಕೋಕ್ಕಾಗಲ್ಲ. ಬೇಲಿ ಪಕ್ಕದಲ್ಲಿ ಕರೆಂಟ್ ಕಂಬ ಬಂದರೆ SBM ಹಾಕೋಕ್ಕಾಗಲ್ಲ. ಅದ್ರ ಬದಲಿಗೆ ಏನು ಮಾಡಬೇಕು, ಆ ಜಾಗ ಖಾಲಿ ಆಗಲ್ಲ, ನಾವು ಹೊಂಗೆಯನ್ನು ಹಾಕ್ಕೊಳ್ಬೋದು. ಆಮೇಲೆ ಇನ್ನು ಯಾವ್ದಾದ್ರು ಸಣ್ಣ ಪುಟ್ಟ ಕುಳ್ಳ ಅಂತ ಬರೋವಂಥ ಗಿಡಗಳನ್ನ ಹಾಕ್ಕೊಳ್ಳೋದು. ಇಲ್ಲಿ ನಾವು 15 ಅಡಿ ಬದಲು ನಾವು ಇಲ್ಲಿ 20 ಅಡಿ ತೆಂಗಿನ ಗಿಡ, 20 ಅಡಿ ಒಳಗಡೆ ತೆಂಗಿನ ಗಿಡವನ್ನು ಹಾಕ್ಕೊಳ್ತಾ ಇದ್ದೀವಿ. ನಮಸ್ತೆ. ನೋಡಿ, ನಮ್ಮ ಜಮೀನಲ್ಲಿ ಆರ್ಗಾನಿಕ್ ಕಾರ್ಬನ್ ಇದೆಯಾ ಇಲ್ವಾ ಅನ್ನೋ ತಿಳ್ಕೊಳ್ಳೋದು ಇಷ್ಟೇ ನಿಮಗೆ ಭಾಳ ಸುಲಭವಾದ ಕೆಲಸ. ನಿಮ್ಮ ಜಮೀನ ನೀವೇ ಟೆಸ್ಟ್ ಮಾಡ್ಕೊಳ್ಬೋದು, ಯಾವುದೇ ಹತ್ರ ಹೋಗಿ ಲ್ಯಾಬಲ್ಲಿ ಟೆಸ್ಟ್ ಮಾಡ್ಬೇಕಂತೇನಿಲ್ಲ. ಮಳೆ ನೀರು ಬಿದ್ದಿದ ತಕ್ಷಣ ಈ ರೀತಿ ನೀರು ಒಳಗಡೆಗೆ ಕುಡ್ಕೊಂಬಿಟ್ರೆ ನೋಡಿ, ಈ ರೀತಿ ಇಲ್ಲಿ ಕುಡ್ಕೊಂಬಿಟ್ರೆ ಕಂಪ್ಲೀಟಾಗಿ ಅಲ್ಲಿ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಇದೆ ಅಂತ. ಇಲ್ಲಿ ನೋಡಿ, ಈ ರೀತಿ ಏನಾದರೂ ನೀರು ನಿಂತ್ಕೊಂಡ್ರೆ ನಿಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಇಲ್ಲ. ಆರ್ಗಾನಿಕ್ ಕಾರ್ಬನ್ ಯಾವಾಗಿಲ್ಲ, ಆ ನೀರನ್ನು ಅದು ಕುಡಿಯೋದಿಲ್ಲ. ಆ ಕುಡಿಯದೇ ಇದ್ದಾಗ ಏನಾಗ್ತದೆ, ತುಂಬಿ ಇನ್ನೊಂದು ಜಮೀನಿಗೆ ಹರಿತದೆ. ಹಾಗೆ ಹರಿದು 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 ಹೋಗಿ ಇವತ್ತು ನಮ್ಮ ಜಮೀನು ನೀರೆಲ್ಲ ಸಮುದ್ರದ ಪಾಲಾಗ್ತಾ ಇರೋದು. ಅದಕ್ಕೆ ನಿಮ್ಮ ಜಮೀನನ್ನು ನೀವು ಟೆಸ್ಟ್ ಮಾಡ್ಕೊಳ್ಬೇಕು. ಅದಕ್ಕೆ ಏನು ಮಾಡ್ಬೇಕಂದ್ರೆ ನೀವು ಸತ್ತೆ, ಕಸ, ಕಡ್ಡಿ ಆದಷ್ಟು ನಿಮ್ಮ ಜಮೀನಲ್ಲಿ ಉಳಿಸ್ಬೇಕು. ಯಾವುದೇ ರಸಗೊಬ್ಬರ, ಕೀಟನಾಶಕ, ಕಳೆನಾಶಕವನ್ನು ಬಳಸಬಾರ್ದು, ಅದು ಭಾಳ ಮುಖ್ಯ. ಆಗ ನಿಮಗೆ ಒಂದು ಸಣ್ಣ ಮಳೆ ಬಿದ್ದರೂ ನಿಮ್ಮ ಭೂಮಿ ಏನು ಮಾಡ್ತದೆ, ನೀರನ್ನು ಹಿಡಿದಿಟ್ಕೊಳ್ತದೆ. ಬೇಕಾದಾಗ, ಬೇಡದೇ ಇದ್ದಾಗ ನಿಮಗೆ ಬೇಕಾದಾಗ ಮೇಲ್ಗಡೆ ಕೊಡ್ತದೆ. ಇಷ್ಟೇ ಇರೋದು. ನಮಸ್ತೆ. ಇವತ್ತು ಈ ಬಹುತೇಕ ಡ್ರಿಪ್ ಕಂಪ್ನಿಗಳೇನಾಗಿದೆ ಅಂತ ಹೇಳಿದ್ರೆ, ಜಮೀನು ಜನರು ಏನು ಮಾಡ್ತಾರೆ, ಜಮೀನು ತಗೊಂಡ್ಬಿಡ್ತಾರೆ, ಡ್ರಿಪ್ ಹಾಕ್ಸ್ಬಿಡ್ತೀವಿ ಅಂದ್ಬಿಟ್ಟು ಯಾರೋ ಒಬ್ಬನ ಸಂಪರ್ಕ ಮಾಡಿದಾಗ ಈ ಡ್ರಿಪ್ ಕಂಪ್ನಿಗಳು ಬಂದು ನಾನು ಮುಂದೆ ನಾನು ನೀನು ಮುಂದೆ ಅಂತ ಬರ್ತಾರೆ. ಈ ಡ್ರಿಪ್ ಕಂಪ್ನಿಗಳೇ ಇವತ್ತು ಬಹುತೇಕ ಎಲ್ಲ ಮೋಸ. ಅವ್ರು ಯಾವ ಅನುಭವನೂ ಇರೋದಿಲ್ಲ. ಅವ್ರು ಏನಂದರೆ ನೆಲದಲ್ಲಿ ಪೈಪ್ ಉಣ್ಬೇಕು, ಲ್ಯಾಟ್ರನ್ ಹಾಕ್ಬಿಟ್ಟು ಹೋಗ್ಬಿಡ್ಬೇಕು ಅಷ್ಟೇ. ಅವ್ರಿಗೆ ಕೃಷಿ ಮಾಡೋದ್ರ ಬಗ್ಗೆ ಇವ್ರು ಯಾವ ರೀತಿ ಕೃಷಿ ಮಾಡ್ತಾರೆ, ಯಾವ ರೀತಿ ಲ್ಯಾಟ್ರನ್ ಹಾಕಬೇಕು, ಯಾವ ರೀತಿ ಹಾಕಬೇಕು, ಎಷ್ಟು mm ಹಾಕಬೇಕು, 12 mm ಹಾಕ್ಬೇಕಾ, ಬೋರಲ್ಲಿ ನೀರು ಎಷ್ಟಿದೆಯಾ, ಯಾವ ಜ್ಞಾನನೂ ಅವ್ರಿಗೆ ಇರೋದಿಲ್ಲ. ಅವ್ರು ಬರೋದು, ಒಂದು ಹಳ್ಳ ತೆಗೆಯೋದು, ಪೈಪ್ ಉಣೋದು, ಲ್ಯಾಟ್ರನ್ ತೆಗೆದ್ಬಿಟ್ಟು ಹೋಗ್ಬಿಡ್ತಾರೆ. ಆಮೇಲೆ ನಿಮ್ಮ ಹಣೆ ಬರ ಅಂತ ಹೇಳ್ಬಿಟ್ಟು ಅವರು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಅವ್ರು ದುಡ್ಡು ತಗೊಂಡು ಹೋಗ್ತಾರೆ, ಅವ್ರು ಸಬ್ಸಿಡಿ ತಗೊಂಡು ಹೋಗ್ತಾರೆ. ಈ ಸಬ್ಸಿಡಿ ದುಡ್ಡೆಲ್ಲ ರೈತರ ದುಡ್ಡೆಲ್ಲ ತಿಂತಾ ಇರೋದು ಕಂಪ್ನಿಯವರೇ. ಹೆಸರು ಮಾತ್ರ ರೈತರಿಗೆ ಏನ್ಬಿಟ್ಟು ದುಡ್ಡೆಲ್ಲ ತಿಂತಾ ಇರೋದು ಪ್ಲಾಸ್ಟಿಕ್ ಅವ್ರನವರು, ಡ್ರಿಪ್ ಕಂಪ್ನಿಯವರು, ಪೈಪ್ನವರು, ಅವರು ಇವರೇ ತಿಂದಾಕ್ತಾಯಿರೋದು. ಅದು ಹೋಗಲಿ, ಸಾಯ್ಲಿ ಬಿಡಿ. ರಸಗೊಬ್ಬರದವರು, ಕೀಟನಾಶಕದವರು ಎಲ್ಲರೂ ಸಬ್ಸಿಡಿ ತಿಂದು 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 ಹೆಸರು ಮಾತ್ರ ರೈತರು. ಈಗ ನಾವೇನು ಮಾಡಬೇಕು, ನಮಗೆ ಬೇಕಾದಂಥ ಡ್ರಿಪ್ ಪೈಪ್ನ ನಾವೇ ಮಾಡ್ಕೊಳ್ಬೋದು. ಈಗ ನೋಡಿ, ನಿಮಗೆ ಬಾರ್ಡ್ರಲ್ಲಿ ಇಲ್ಲಿ ಜಟ್ರೋಪ ಬರ್ತದೆ, ಇಲ್ಲಿ SBM ಬರ್ತದೆ. ಇದ್ರ ಮಧ್ಯದಲ್ಲಿ ನೀವು ಯಾವಾಗಲೂ ಒಂದು ಪೈಪ್ ಲೈನ್ ಹಾಕೊಳ್ಬೇಕು. ಒಂದು ಅರ್ಧ ಅಡಿಲಿ ನೀವು ಪೈಪ್ ಲೈನ್ ಹಾಕೊಂಡ್ರೆ ಸಾಕು. ಒಂದು ಅರ್ಧ ಅಡಿಲಿ ಪೈಪ್ ಲೈನ್ ಹಾಕೊಂಡು ಈ ರೀತಿ ನಿಮ್ಮ ಜಮೀನಲ್ಲಿ ಅವಾಗ ಏನಾಗ್ತದೆ, ಈ ಪೈಪ್ ಲೈನ್ಗೆ ಯಾವುದೇ ಟ್ಯಾಕ್ಟ್ರ್ ಆಗಲಿ, ಗಾಡಿಗಳಾಗಲಿ ಇದ್ರ ಮೇಲೆ ಭಾರನೂ ಬರೋದಿಲ್ಲ. ಯಾಕೆಂದರೆ ಬೇಲಿ ಪಕ್ಕದಲ್ಲಿ ಇರೋದ್ರಿಂದ ಇಲ್ಲಿ ಯಾವುದೇ ಗಾಡಿಗಳು ಓಡಾಡಲ್ಲ. ಇಲ್ಲಿ SBM ಇರ್ತದೆ, ಅಲ್ಲಿ ಜೆಟ್ರೋಪ ಇರ್ತದೆ. ಇದ್ರ ಮಧ್ಯದಲ್ಲಿ ನಿಮ್ಗೆ ಪೈಪ್ ಲೈನ್ ಇದ್ದಾಗ ನೀವು ಇಲ್ಲಿಂದ 6 ಅಡಿಗೆ ಈಗ ಲೈನ್ ನಾವು ಮಾಡಿದ್ದೀವಲ್ಲ, ಈ 6 ಅಡಿಗೆ ಒಂದೊಂದು ಲ್ಯಾಟ್ರನ್ನ ಹೇಳ್ಕೊಳ್ಬೋದು. ಪೈಪ್ ಲೈನ್ ಯಾವಾಗಲೂ ಅಷ್ಟೇ ಅದು ಮೇಲ್ಭಾಗದಲ್ಲೇ ಇರಬೇಕು, ಸ್ವಲ್ಪ ಒಂದು ಅರ್ಧ ಅಡಿ ಮೇಲೇ ಇರಬೇಕು. ಅರ್ಧ ಅಡಿ ಮೇಲೆ ಇದ್ದರೆ ಏನೋ ನಮಗೇನು ವ್ಯತ್ಯಾಸ ಆಯಿತು, ಏನಾದ್ರು ಲೀಕ್ ಆಯಿತು, ಏನೋ ತೊಂದರೆ ಆಯಿತು ಅಂದರೆ ನಾವು ಅದನ್ನ ಅಲ್ಲಿ ಸರಿಪಡಿಸ್ಕೊಳ್ಬೋದು. ಅದು ಬಿಟ್ಬಿಟ್ಟು ಅದನ್ನ 1.5 ಅಡಿ ಆಳದಲ್ಲಿ ಹಾಕ್ಬಿಡೋದು, ಆಮೇಲೆ ಅದು ಲೀಕ್ ಆದಾಗ ತೆಗೆಯೋದು ಭಾರಿ ಭಾರಿ ಕಷ್ಟ. ಅದಕ್ಕೆ ನೀವು ಏನೇ ಮಾಡಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿ. ಕೃಷಿ ಮಾಡಬೇಕಾದ್ರೆ ಪ್ಲ್ಯಾನಿಂಗು, ಜ್ಞಾನ, ಶ್ರಮ, ಇದು ಮೂರು ಇರಲೇಬೇಕು. ಮೊದಲನೇ ನಿಮಗೇನಿರಬೇಕು? ಶ್ರಮ, ಪ್ಲ್ಯಾನಿಂಗು. ನೀವು ಎಷ್ಟು ಮಾಡಿಕೊಂಡ್ರೆ ನೀವು ಕೃಷಿಯಲ್ಲಿ ಯಶಸ್ವಿಯನ್ನು ಗಳಿಸ್ಬೋದು.